ಎರಡು ಭದ್ರಾವತಿ ಮತಕ್ಷೇತ್ರದ ಪಿಆರ್ಒ, ಎಪಿಆರ್ಒ, ಸೆಕ್ಟರ್ ಅಧಿಕಾರಿಗಳು ಮತ್ತು ಮತಗಟ್ಟೆ ಅಧಿಕಾರಿಗಳಿಗೆ ಸಂಚಿ ಹೊನ್ನಮ್ಮ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ಆಯೋಜನೆ ಮಾಡಲಾಗಿದ್ದ ತರಬೇತಿ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ ಅವರು ಪಾಲ್ಗೊಂಡು ಅಧಿಕಾರಿಗಳಿಗೆ ಸಲಹೆ ಸೂಚನೆಯನ್ನ ನೀಡಿದರು ಹಾಗೂ ಸ್ಟ್ರಾಂಗ್ ರೂಂಗೆ ಭೇಟಿ ನೀಡಿ ಪರಿಶೀಲಿಸಿದರು. ಈ ವೇಳೆ ಭದ್ರಾವತಿ ಮತಕ್ಷೇತ್ರದ ಸಹಾಯಕ ಚುನಾವಣಾಧಿಕಾರಿ ಸತ್ಯನಾರಾಯಣ್, ಮಾಸ್ಟರ್ ಟ್ರೈನರ್ ರುದ್ರೇಶ್, ಇತರ ಚುನಾವಣಾ ನಿಯೋಜಿತ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಒಟ್ಟು 624 ಮತಗಟ್ಟೆ ಅಧಿಕಾರಿಗಳಿಗೆ ತರಬೇತಿ ನೀಡಲಾಯಿತು.
ಸ್ವರ ಹಂತದಲ್ಲಿ ಏನಾಗಂತಿಲ್ಲ
ಮಾಡಿಸ್ಕೊಳ್ಳಿ ನಿಮ್ಮ
ಹಾಗಾಗಿ ಮತದಾನ ಪಟ್ಟಿ
ಮಾಡ್ಕೊಳ್ತೀರಾ ಅದೆಲ್ಲ ನೀವೇ ಕೇರ್ ವಹಿಸ್ಕೊಳ್ಳಿ. ನಂಬರ್ ಅದನ್ನ ಹೆಂಗ್ ಸೆಟ್ ಮಾಡ್ಕೊಳ್ತೀರಾ ಅದೆಲ್ಲ ನೀವೇ ಆಪರೇಟ್ ಮಾಡಿ ಅಂತ ತಿಳ್ಕೊಳ್ಳಿ, ಆಯ್ತಾ? ಇವತ್ತೇನೇ ಡೌಟ್ ಇದ್ರು ಕೇಳ್ಕೊಂಡು ನಾಳೆ ಆಮೇಲೆ ಇಲೆಕ್ಷನ್ ದಿನ ನೀವು ಡೌಟ್ ಇತ್ತು ಅಂತಂದ್ರೆ ಎಲ್ಲ ಕ್ಯಾಂಡಿಡೇಟ್ಸ್ ಬಂದಿರ್ತಾರೆ, ನಿಮ್ಮ ಪೊಲಿಟಿಕಲ್ ಪಾರ್ಟಿ ಇರ್ತಾರೆ, ಮತ್ತೆ ಎಲ್ಲ ವೋಟ್ ಆಗೋಕೆ ಬಂದಿರ್ತಾರೆ. ಆ ಟೈಮಲ್ಲಿ ನಿಮ್ಗೆ ಪ್ರೆಷರ್ ಆಗ್ಬಿಡುತ್ತೆ. ಅದಕ್ಕೆ ಏನೇ ಡೌಟ್ಸ್ ಇದ್ರು ಇವತ್ತೇ ಕ್ಲಿಯರ್ ಮಾಡ್ಕೊಳ್ಳಿ. ನಮ್ಮ ಟ್ರೈನರ್ಸ್ ಎಲ್ಲ ಇರ್ತಾರೆ. ಮತ್ತೆ ಏನೇ ಸಮಸ್ಯೆ ಇದ್ರು ಸಹಿತ ನಾವಾಯ್ತು, ಸೆಕ್ಟರ್ ಆಫೀಸರ್ಸ್ ಎಲ್ಲರೂ ನಿಮ್ಗೆ ಅವೈಲೇಬಲ್ ಇರ್ತಾರೆ. ಒಳ್ಳೆ ರೀತಿಯಿಂದ ಎಲ್ಲರೂ ಇಲೆಕ್ಷನ್ ಮಾಡಿ. ಆಲ್ the best ಎಲ್ಲರಿಗೂ. ಆಮೇಲೆ ನಿಮ್ಗೆ ಡೈರೆಕ್ಟ್ ಆಗಿ ಪೋರ್ಟಲ್ ಬಂದ್ಬಿಡ್ತಾರೆ ಅಲ್ವಾ? ಇವತ್ತು ಡೌಟ್ಸ್ ಇದ್ರೆ ಅದು ಎಷ್ಟೇ ಸಣ್ಣ ಡೌಟ್ ಇರಲಿ, ಚಿಕ್ಕ ಡೌಟ್ ಇರಲಿ, ಅದನ್ನ ಕೇಳ್ಕೊಳ್ಳಿ. ಅದ್ರ ಬಗ್ಗೆ ಯಾವುದೇ ಸಂದೇಹ ಇಟ್ಕೊಳಕ್ ಹೋಗ್ಬೇಡಿ, ಏನೇ ಕನ್ಫ್ಯೂಷನ್ ಇಟ್ಕೊಳಕ್ ಹೋಗ್ಬೇಡಿ. ಅದನ್ನೇ ನೀವು ಇಲೆಕ್ಷನ್ ದಿನ ಸಂದೇಹ ಉಳಿತು ಅಂತಂದ್ರೆ ಅಲ್ಲೆಲ್ಲ ಏಜೆಂಟ್ಸ್ ಇರ್ತಾರೆ, ನಿಮ್ಮ ಮತದಾರರು ಇರ್ತಾರೆ, ಅವಾಗ ಕ್ಯಾಂಡಿಡೇಟ್ಸ್ ಬಂದಿರ್ತಾರೆ, ನಿಮ್ಮ ಪೊಲಿಟಿಕಲ್ ಪಾರ್ಟಿ ಇರ್ತಾರೆ, ಮತ್ತೆ ಎಲ್ಲ ವೋಟ್ ಆಗೋಕೆ ಬಂದಿರ್ತಾರೆ. ಆ ಟೈಮಲ್ಲಿ ನಿಮ್ಗೆ ಪ್ರೆಷರ್ ಆಗ್ಬಿಡುತ್ತೆ. ಅದಕ್ಕೆ ಏನೇ ಡೌಟ್ಸ್ ಇದ್ರು ಇವತ್ತೇ ಕ್ಲಿಯರ್ ಮಾಡ್ಕೊಳ್ಳಿ. ನಮ್ಮ ಟ್ರೈನರ್ಸ್ ಎಲ್ಲ ಇರ್ತಾರೆ. ಮತ್ತೆ ಏನೇ ಸಮಸ್ಯೆ ಇದ್ರು ಸಹಿತ ನಾವಾಯ್ತು, ಸೆಕ್ಟರ್ ಆಫೀಸರ್ಸ್ ಎಲ್ಲರೂ ನಿಮ್ಗೆ ಅವೈಲೇಬಲ್ ಇರ್ತಾರೆ. ಒಳ್ಳೆ ರೀತಿಯಿಂದ ಎಲ್ಲರೂ ಇಲೆಕ್ಷನ್ ಮಾಡಿ. ಆಲ್ the best ಎಲ್ಲರಿಗೂ. ಆಮೇಲೆ ನಿಮ್ಗೆ ಡೈರೆಕ್ಟ್ ಆಗಿ ಏನೇ ಕನ್ಫ್ಯೂಷನ್ ಇಟ್ಕೊಳಕ್ ಹೋಗ್ಬೇಡಿ. 100% ನಾವು ರೂಲ್ ಬುಕ್ ಪ್ರಕಾರನೇ ಮಾಡ್ಬೇಕಾಗುತ್ತೆ. ಏನು ಡಿವಿಯೇಷನ್ಸ್ ಇರಲ್ಲ ಅವತ್ತಿನ ದಿವಸ, ಏನೋ ಸಮಸ್ಯೆ ಆಗದಿದ್ದ ನಾವು ಮಾಡ್ಕೋಬೇಕಾಗುತ್ತೆ. ಸೊ ಅದಕ್ಕೆ ಏನೇ ಡೌಟ್ಸ್ ಇದ್ರು ನಮ್ಮ ಟ್ರೈನರ್ಸ್ ಇದ್ದಾರೆ. ಮತ್ತೆ ಬಹಳ ಮುಖ್ಯವಾಗಿ ಮಾಕ್ ಪೋಲ್ ಪ್ರೊಸೀಜರ್ಸ್ ಆಯ್ತು, ಆಮೇಲೆ ನಮಗೆ ಎರಡೆರಡು ಬ್ಯಾಲೆಟ್ ಯೂನಿಟ್ ಬಂದಿದೆ, ಅದನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅದನ್ನಾಯ್ತು, ಅದನ್ನ ಕರೆಕ್ಟ್ ಆಗಿ ತಿಳ್ಕೊಳ್ಳಿ. ಅದ್ರಲ್ಲಿ ಏನೇ ಸಂದೇಹ ಬಂದ್ರು ಅದನ್ನ ನಮ್ಮ
ಏನಾಗಂತಿಲ್ಲ ಹಾಗಾಗಿ ಮತದಾನ ಪಟ್ಟಿ.